Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ vlog ಮಾಡ್ತಾಯಿದ್ದೀನಲ್ವ, ಸೊ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ನಾನೀಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು, ಯಾವಾಗಲೂ ನಮ್ಮ ಅತ್ತೆ ಮನೆಗೆ ಬಂದರೂ ಹಿತ್ಲ ಕಡೆ ಇದೆಯಲ್ಲ, ಹಿಂದೆ ಬಂದುಬಿಡ್ತೀನಿ. ಇಲ್ಲಿ ಏನೇನು ಗಿಡಗಳು ಮರಗಳು ಹೂವುಗಳು ಬಿದ್ದು ಬೀಳ್ತಿದೆಯಾ ಇಲ್ವಾ ಅಂತ ನೋಡ್ತೀನಿ. ಆಮೇಲೆ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ನಮ್ಮ ಅತ್ತೆ ಮನೆ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ. ತುಂಬ ದಿನ ಆಯಿತು ನಾನು ಇಲ್ಲಿಗೆ ಬಂದು. ಸೊ ಸಿಂಪಲಾಗಿದೆ. ಇವತ್ತೊಂದು ವಿಷಯ ಇದೆ, ಅದಕ್ಕೆ ಇಲ್ಲಿ ಬಂದಿರೋದು. ಸೊ ಏನೆಲ್ಲ ಮಾಡಿದ್ದೀವಿ ನೋಡಿ ಸ್ಪೆಷಲ್ ಅಡುಗೆ ಇವತ್ತು. ಬೋಂಡ, ಹಪ್ಪಳ, ಚಿತ್ರಾನ್ನ ಮತ್ತು ಸಾಂಬಾರು, ಅನ್ನ. ಅಂದರೆ ಒಂಥರ ಇವತ್ತು ಎಲೆ ಊಟ ಮಾಡ್ತಾಯಿದ್ದೀವಿ ನಾವೆಲ್ಲ. ಇದೆಲ್ಲ ಏನಕ್ಕೆ ಮಾಡಿಸಿರೋದು ಅಂದರೆ ಹೇಳ್ತೀನಿ. ಸೊ ಇವತ್ತು ಸ್ಕೂಲಿತ್ತು, ಸ್ಕೂಲ್ಗೆ ಹೋಗಿ ಮಧ್ಯಾಹ್ನ ಲಂಚ್ ಟೈಮಲ್ಲಿ ನಾನು ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ, ಹತ್ರದಲ್ಲೇ. ಸೊ ಎರಡು ಥರ ಪಲ್ಯ, ಆಮೇಲೆ ಕೋಸಂಬರಿ ಎಲ್ಲ ಮಾಡಿದ್ದೀವಿ ನೋಡಿ. ಪಾಯಸನೂ ಮಾಡಿದ್ವಿ, ಚೆನ್ನಾಗಿತ್ತು ಅಡುಗೆ. ಇಷ್ಟೆಲ್ಲ ಮಾಡಿರೋದು ನಮ್ಮ ಅತ್ತೆ ಮತ್ತು ಚಿಕ್ಕಮ್ಮ ಅವರು ಇದ್ದಾರಲ್ಲ ಅವರು. ನನ್ನ ಮಗಳು ನೋಡಿ ಇಲ್ಲಿ ಕುತ್ಕೊಂಡು ಹಪ್ಪಳ ತಿಂತಾಯಿದ್ದಾಳೆ. ಅವಳಷ್ಟೇ, ಅವಳ ಪಾಡಿಗೆ ಅವಳಿಗೆ ತಿನ್ನೋಕೆ ಕೊಟ್ಬಿಟ್ರೆ ತಿನ್ಕೊಂಡು ಕೂತಿರ್ತಾಳೆ. ಏನಾದರೂ ತಿಂತಾ ಇದ್ದಾಳೆ ಇಲ್ಲ ಅಂತ ನೋಡೋಕ್ಕೋದ್ರೆ ಹ್ಞೂ ನನಗೆ ಬೇಡ ಅಂತ ಇದು ಮಾಡಿಬಿಡ್ತಾಳೆ. ಸೊ ಇಲ್ಲಿ ಕಾರ್ಯ ನಡೀತಾ ಇದೆ, ಕಾರ್ಯ ಎಲ್ಲ ಆಗಿದೆ. ಇದು ತಿಥಿ ಅಂತಾರಲ್ವ, ಸೊ ಅದು ನಮ್ಮ ಅಜ್ಜಿ ತಿಥಿ. ನೀವು ನನ್ನ ಹಳೆ ವಿಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ ಯಾರು ನಮ್ಮ ಅಜ್ಜಿ ಅಂತ ಅಂದ್ಬಿಟ್ಟು. ನೋಡಿಲ್ಲ ಅನ್ನೋರು ನೋಡಿ, ನಾನು ಫೋಟೋ ಕೂಡ ಹಾಕ್ತೀನಿ. ಸೊ ಕಾರ್ಯ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವತ್ತು ವೈಕುಂಠ ವಾಸದ್ದು ಮಾಡ್ತಾರಲ್ಲ, ಸೊ ಆ ಪೂಜೆ ಇತ್ತು. ಊಟಕ್ಕೆ ಬಂದಿದ್ದೆ, ನಂದು ಊಟ ಆಯಿತು. ನೋಡಿ, ನನಗೆ ಬಾಳೆಯಲ್ಲಿ ಊಟ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಅಜ್ಜಿನ ತೋರಿಸ್ತೀನಿ ಬನ್ನಿ. ಸೊ ನಾವು ಪೂಜೆ ಎಲ್ಲ ಮಾಡಿದ್ದೀವಿ. ನೋಡಿ, ಇವರೇ ನಮ್ಮ ಅಜ್ಜಿ. ನೀವು ನೋಡಿರ್ಬೋದು ನನ್ನ ಹಳೆ ವಿಡಿಯೋಸಲ್ಲಿ, ನೋಡದೇ ಇರೋರು ನೋಡಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದವರು ಗೊತ್ತಾ? ಒಂದು ತೊಂಬತ್ತು ವರ್ಷ ಹಾಗಾಗಿರ್ಬೇಕು ಅವರು. ತೊಂಬತ್ತು ವರ್ಷ ಆದರೂ ಕೂಡ ದಿನಾ ಸ್ನಾನ ಮಾಡಿ ಅವರಷ್ಟೇ ಅವ್ರ ಅವರೇ ಅವ್ರ ಕೆಲಸ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡ್ತಾಯಿದ್ರು. ಒಂದು ಸರಿ ಏನೋ ಜಾರಿ ಬಿದ್ದುಬಿಟ್ಟಿದ್ದಾರೆ ಬಾತ್ರೂಮ್ಗೆ ಹೋಗುವಾಗ, ಅವಾಗಿಂದ ಬೆಡ್ ರಿಟರ್ನ್ ಆಗೋದ್ರು. ನಿಜವಾಗ್ಲೂ ಇವಾಗೇನೋ ಪರವಾಗಿಲ್ಲ ಎಲ್ಲರೂ, ಆ ಟೈಮಲ್ಲಂತೂ ತುಂಬ ಹತ್ಕೊಂಡಿದ್ವಿ, ತುಂಬ ಬೇಜಾರಾಗಿತ್ತು ಎಲ್ಲರಿಗೂ. ಸೊ ಹದಿಮೂರು ದಿನದ ಆಯ್ತಲ್ವಾ. ಸೊ ನಾನಿವಾಗ ರಜಾ ರಜಾ ಕೇಳಿದ್ದೆ, ಬಟ್ ರಜೆಗಳು ಹಾಕೋಕ್ಕಾಗ್ತಾಯಿಲ್ಲ, ಸ್ಟಾರ್ಟಿಂಗ್ ಅಲ್ವಾ ಸ್ಕೂಲು. ಸೊ ನನ್ನ ಮಗಳು ನೋಡಿ ಇವಾಗ ನನ್ನ ಮೈದ ಹತ್ರ ಹೋಗ್ಬಿಟ್ಟಿದ್ದಾಳೆ. ಸೊ ಟೈಮ್ ಆಯಿತು ನನಗೆ, ನಾನು ಲೀವ್ ತೊಗೊಳಂಗಿಲ್ಲ. ಸೊ ಲಂಚ್ ಟೈಮಲ್ಲಿ ನಾನು ಬಂದುಬಿಟ್ಟೆ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಪಾಪಗೂ ತಿನ್ನಿಸಿ ಈಗ ರಿಟರ್ನ್ ಬ್ಯಾಕು ನಾವು ಹೋಗ್ತಾಯಿದ್ದೀವಿ ಇಲ್ಲಿಂದ.
ಸೊ ಅದೇ ಬೇಜಾರು. ಹಿರಿಯರು ಒಬ್ಬರಿದ್ದರು ನಮ್ಮ ವಂಶದಲ್ಲಿ ಹಿರಿಯರು ಅಂತ ಅವರೊಬ್ಬರೇ ಇದ್ದಿದ್ದು. ಇವಾಗ ಅವ್ರು ಇಲ್ದಿರೋ ಮನೆ ಒಂಥರ ಇದೆ ಫ್ರೆಂಡ್ಸ್, ಹೋಗೋಕ್ಕಿಷ್ಟ ಆಗಲ್ಲ. ಸೊ ಈಗ ನಾನು ಸ್ಕೂಲಿಗೆ ಬಂದೆ. ಸ್ಕೂಲಿಗೆ ಬಂದು ಕ್ಲಾಸಸ್ ಎಲ್ಲ ಮುಗೀತು. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾಯಿದ್ದಾರೆ. ಈ ಟೈಮಲ್ಲಿ ನನಗೆ ಓದ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಫ್ರೀ ಸಿಗುತ್ತೆ ಮನೆಗೆಲ್ಲರೂ ಹೋಗೋವರೆಗೂ. ಸೊ ನಾನು ಓದ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಬರ್ತೀನಿ ನಿನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದ್ರು. ಸೊ ಅವರು ಕೂಡ ಇನ್ನೇನು ಬಂದುಬಿಡ್ತಾರೆ. ಓದೋದು ತುಂಬ ಇದೆ, ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂದರೆ ಸ್ಕೂಲ್ಗೆ ಹೋಗಿ ಮನೆಗೆ ಮನೇಲಿ ಬಂದು ಅದು ಓದ್ಕೊಳ್ಳೋಕ್ಕೆ ಟೈಮಿಂಗ್ಸ್ ಎಲ್ಲ ಅಡ್ಜಸ್ಟ್ ಆಗಲ್ಲ. ಸೊ ಅದೆಲ್ಲ ಮುಂದಿನ ವ್ಲಾಗ್ಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ, ಈಗ ಎಕ್ಸಾಮ್ ಬೇರೆ ಇದೆ ನನಗೆ, ಅದಕ್ಕೆ ನಾನು ವ್ಲಾಗ್ಸ್ ಮಾಡ್ತಾಯಿಲ್ಲ, ನಿಮ್ಗೆ ಮೊದಲೇ ಹೇಳಿದ್ದೆ. ನಾನು ಮತ್ತೆ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಮಾಡ್ತೀನಿ. ಒಬ್ರು ಕಮೆಂಟಲ್ಲಿ ಕೇಳಿದ್ರಿ ಎಕ್ಸಾಮ್ ಯಾವಾಗ ನಿಮಗೆ ಅಂತ. ಸೊ ನನಗೆ ಎಕ್ಸಾಮ್ ಇರೋದು ಸೆವೆಂತು ಮಂಡೇ ಇದೆ. ಸೊ ಇನ್ನು ನಾನು ವ್ಲಾಗ್ಸ್ ಮಾಡಲ್ಲ ಎಕ್ಸಾಮ್ ಮುಗಿಯೋವರೆಗೂ. ಹಾಕಿದ್ರೆ ಇನ್ನೊಂದು ಸ್ಟಡಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆದ್ಮೇಲೆ ಮತ್ತೆ ನಾನು ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಎಕ್ಸಾಮ್ ಇದೆ, ಎಲ್ಲರೂ ಆಲ್ ಆಲ್ the best ಹೇಳಿ ಚೆನ್ನಾಗಿ ಮಾಡೋಕ್ಕೆ. ನನಗಂತೂ ಒಂಥರ ಟೆನ್ಷನ್, ಪಾ ಹೆಂಗಪ್ಪ ಈ ಪ್ರೆಗ್ನೆನ್ಸಿಲಿ ಓದಿರೋದೆಲ್ಲ ನೆನಪಿರುತ್ತಾ ಏನು ಅಂತೆಲ್ಲ ಒಂದು ಸ್ವಲ್ಪ ಯೋಚನೆ ಇದೆ. ಸೊ ಇದಾದಮೇಲೆ ಮನೆಗೆ ಬಂದು ಹಣ್ಣುಗಳು ತಿಂತಾಯಿದ್ದೀನಿ. ಪ್ರೆಗ್ನೆಂಟ್ ಅಲ್ವಾ, ಸೊ ಮಿಸ್ ಆಗ್ದಿರ ಹಣ್ಣುಗಳು ಪ್ರತಿ ಏನೇನು ಸಿಗುತ್ತೋ ಸೀಸನಲ್ಲಿ ಏನೇನು ಸಿಗುತ್ತೋ ಹಣ್ಣುಗಳೆಲ್ಲ ಬಾಳೆಹಣ್ಣು ಎಲ್ಲ ತಿಂತಾಯಿದ್ದೀನಿ. ಹಾಗೆ ರಾತ್ರಿಗೆ ಅಡುಗೆ ಮಾಡ್ಕೊಂಡ್ವಿ. ನನ್ನ ಮಗಳು ನೋಡಿ ತಾತ ಹತ್ರ ಹೋಗ್ಬಿಟ್ಟಿದ್ದಾಳೆ. ಎತ್ಕೊಂಡು ಓಡಾಡ್ಸೋದಂದರೆ ಭಲೇ ಇಷ್ಟ. ಇದು next day morning vlog friends. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹಾಲ್ ಟಿಕೆಟ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಮಾರ್ನಿಂಗೇ ಬೇಗ ಎದ್ದು ರೆಡಿ ಆಗಿದ್ದೀನಿ. ಆರು ಗಂಟೆಗೆಲ್ಲ ಎದ್ದು ನಾನು ರೆಡಿ ಆಗಿಬಿಟ್ಟೆ. ಸೊ ಈಗ ನನ್ನ ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ. ಮಗುನೂ ರೆಡಿ ಮಾಡಿಸಿ ಅವಳನ್ನು ಕರ್ಕೊಂಡು ಹೋಗಬೇಕು. ಯಾಕೆ ಇಷ್ಟು ಬೇಗ ಹೋಗ್ತಾ ಇದ್ದೀವಿ ಅಂದರೆ ಒಂದು ಎರಡು ಮೂರು ಅವರ್ ಜರ್ನಿ ಫ್ರೆಂಡ್ಸ್. ಇಲ್ಲಿಂದ ಅಲ್ಲಿ ಹೋಗ್ಬೇಕಂತಂದರೆ ಒಂದು ನೂರು ಕಿಲೋಮೀಟ್ರ್ ಹಂಗಾಗುತ್ತೆ. ಸೊ ಅದಕ್ಕೆ ಬೇಗ ರೆಡಿಯಾಗಿ ಪಾಪುನು ಕರ್ಕೊಂಡು ನೋಡಿ ಪಾಪುನು ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ ನಾವು. ಮುಂದೆ ಕುತ್ಕೊಳ್ಳಲ್ಲ ಇವಾಗ, ಅವಳು ಮಲ್ಕೊಬೇಕು ಅಂತಾಳೆ, ಅದಕ್ಕೆ ಇದೇ ಸೀಟಲ್ಲಿ ಕುತ್ಕೊಂಡ್ಬಿಡ್ತೀವಿ ನಾವು. ಸೊ ನನ್ನ ಮಗಳು ಮಗಳಿಗೆ ನೋಡ್ಬೋದು ಆ ಕಡೆ ಕಣ್ಣು ಒಂಚೂರು ಏನೋ ಕಚ್ಬಿಟ್ಟಿದೆ, ಅದು ಊದ್ಕೊಂಡ್ಬಿಟ್ಟಿದೆ ನನ್ನ ಮಗಳಿಗೆ. ಆ ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಹಂಗೆ ಇರುತ್ತೆ. ಸೊ ಅವಳನ್ನ ಹಂಗೆ ಎತ್ತಾಕೊಂಡು ಬಂದಿರೋದಕ್ಕೆ ಒಂದು ಸ್ವಲ್ಪ ಡಲ್ ಆಗಿದ್ದಾಳೆ. ಒಂದು ಸ್ವಲ್ಪ ಸಣ್ಣ ಆಗೋಗ್ಬಿಟ್ಲು ಫ್ರೆಂಡ್ಸ್ ನನ್ನ ಮಗಳು. ಅವಳಿಗೇನಾದರೂ ಒಂಚೂರು ಈ ಕ್ಲೈಮೇಟ್ಗೇನಾದರೂ ಶೀತ ನೆಗಡಿ ಜ್ವರ ಏನಾದರೂ ಬಂದ್ಬಿಡ್ತು ಅಂತಂದರೆ ಹಾಗೆ ಅವಳು ಫುಲ್ಲು ಸಣ್ಣ ಆಗಿಬಿಡ್ತಾಳೆ. ಆಮೇಲೆ ಏನು ಸರಿಗೆ ತಿನ್ನಲ್ಲ, ಅದು ಯಾಕೋ ಗೊತ್ತಿಲ್ಲ. ಒಂದು ಸರಿ ಜ್ವರ ಬಂತು, ಆ ಮೆಡಿಸಿನೆಲ್ಲ ಕೊಡ್ತೀವಲ್ಲ, ಸಿರಪು ಎಲ್ಲ ಹಾಕ್ತೀವಲ್ಲ, ಅದಾದಮೇಲೆ ಅವಳಿಗೆ ಏನು ಟೇಸ್ಟೇ ಅನಿಸಲ್ಲ, ಏನು ತಿನ್ನೋದೇ ಇಲ್ಲ ಸರಿಯಾಗಿ. ಸೊ ಈಗ ನಾವು ಇಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀವಿ. ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಇರೋದು.
ಕಾಲೇಜು. ಸೊ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಅಲ್ಲಿ ಏನು ಕಾಣಿಸುತ್ತೆ, ನಂದಿ ಹಿಲ್ಸು. ಸೊ ನಂದಿ ಹಿಲ್ಸ್ಗೆ ಹೋಗಕ್ಕೆ ತುಂಬ ಇಷ್ಟ ಆಗುತ್ತೆ, ಬಟ್ ಹೋಗೋಕ್ಕಾಗಲ್ಲ. ಸೊ ನಾವು ಮಾರ್ನಿಂಗ್ ಟಿಫನ್ ಮಾಡಿರಲಿಲ್ಲಲ್ವಾ, ಸೊ ಯಾವಾಗಲೂ ಈ ಕಡೆ ಬಂದಾಗ ನಾವು ಇಲ್ಲಿ ದುರ್ಗಾ ಗಾರ್ಡನ್ಸ್ ಅಂತ ಹೋಟ್ಲಿದೆ, ಅಲ್ಲಿಗೆ ಬಂದುಬಿಡ್ತೀವಿ. ಸೊ ಈಗ ಟಿಫನ್ ಮಾಡೋ ಟೈಮು. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಅವರ ಆಟಗಳು ಆಟಗಳು ಚೆನ್ನಾಗಿ ಇಬ್ಬರು ಆಟ ಆಡ್ಕೊಂಡಿರ್ತಾರೆ ಫ್ರೆಂಡ್ಸ್.
ನಿನ್ನ ಭುಜ ಮೇಲೆ ನಾನು ಪಚ್ಚು. ನಿನ್ನ ಪಚ್ಚ ನಮ್ಮ ಪಚ್ಚ ಅಂತೀನಿ. ಹ್ಞೂ ಹ್ಞೂ ಹೋಗಲಿ ಹೋಗೆ. ಏ ಹೋಗಲಿ. ಏ ಹೋಗಲಿ.
ಅವಳು ಅದೇ ಕಳೀತಾಳೆ ಸುಮ್ಮನೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಸೊ ಹಾಗೆ ಫ್ರೆಂಡ್ಸ್, ನಾವು ಯಾವಾಗೇ ನಾವು ಹೋಟ್ಲಿಗೆ ಹೋದ್ರು ಫಸ್ಟ್ ನಾನು ಆರ್ಡ್ರ್ ಮಾಡೋದೇನೆಂದರೆ ಇದು ಡಿಪ್ಪು ವಡೆ, ಸಾಂಬಾರಲ್ಲಿ ಡಿಪ್ ಮಾಡಿಕೊಡ್ತಾರಲ್ಲ, ನಂಗೆ ಅದು ತುಂಬಾ ಇಷ್ಟ. ಸೊ ಅದು ಮತ್ತು ಮಸಾಲೆ ದೋಸೆ ನಾವು ಆರ್ಡ್ರ್ ಮಾಡ್ಕೊಂಡ್ವಿ. ನನ್ನ ಮಗಳು ಕೂಡ ದೋಸೆ ತಿಂತಾ ಇದ್ದಾಳೆ. ಇದಾದಮೇಲೆ ನಾವು ಕಾಲೇಜ್ಗೆ ರೀಚ್ ಆದ್ವಿ. ಸೊ ನಮ್ಮ ಕಾಲೇಜ್ ತೋರಿಸ್ತೀನಿ ನೋಡಿ. ಫಸ್ಟ್ ಟೈಮು ನಮ್ಮ ಕಾಲೇಜಿಗೆ ಬರ್ತಾ ಇರೋದು, ಅದು ನನ್ನ ಮಗಳನ್ನೂ ಕರ್ಕೊಂಬಂದಿದ್ದೀವಿ. ಸೊ ನೋಡಿ, ಇಲ್ಲೆಲ್ಲ ಬೆಂಚು, ಕ್ಲಾಸ್ ರೂಮು ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದೊಂಥರ ಎಕ್ಸ್ಪೀರಿಯೆನ್ಸು. ನಾನು ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸ್ಕೂಲ್ ಚೆನ್ನಾಗಿತ್ತು. ಹಾಲ್ ಟಿಕೆಟ್ ತೊಗೊಳಕ್ಕೆ ಬಂದಿರೋದು. ಹಾಗೆ ಲಾಸ್ಟ್ ಡೇ ಅಲ್ವಾ, ಸೊ ಸರಸ್ವತಿ ಪೂಜೆ ಮಾಡಿ ಸ್ವೀಟ್ ಕೊಟ್ಟು ನಮ್ಮೆಲ್ಲರಿಗೂ ಹಾಲ್ ಟಿಕೆಟ್ ಕೊಟ್ಟು ಕಳಿಸಿದ್ರು. ಆಲ್ the best ಹೇಳಿದ್ರು, ಎಕ್ಸಾಮ್ ಚೆನ್ನಾಗಿ ಮಾಡಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಆನ್ the way return ಬರ್ತಾಯಿದ್ದೀವಿ. ನಿಜವಾಗ್ಲೂ ಸ್ಕೂಲಿಗೆ ಬಂದಿದ್ದು ಫಸ್ಟ್ ಡೇ ಚೆನ್ನಾಗಿತ್ತು ನನಗೆ ಎಕ್ಸ್ಪೀರಿಯೆನ್ಸು. ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ನಾನು ಚೆನ್ನಾಗಿ ಮಾತಾಡಿಸಿದೆ. ಅಂದರೆ ಯಾರೂ ಯಾರೂ ಗೊತ್ತಿರಲಿಲ್ಲ, ಆದರೂ ಕೂಡ ನಾನೇ ಮಾತಾಡಿಸಿ ಹಂಗೆ ಫ್ರೆಂಡ್ ಮಾಡಿಕೊಂಡೆ. ಸೊ ಇದಾದಮೇಲೆ ತರಕಾರಿ ಸ್ವಲ್ಪ ತೊಗೊಬೇಕಿತ್ತು, ಫ್ರೆಶ್ಶಾಗಿ ಕಾಣಿಸ್ತು ತರಕಾರಿಗಳು. ಸೊ ತರಕಾರಿ ತಗೊಂಡು ಆಮೇಲೆ ಮತ್ತೆ ಮಧ್ಯಾಹ್ನ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಟಿಫನ್ ಏನಾದರೂ ಚಿಲ್ಲ ಊಟ ಏನಾದರೂ ತರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಬೇಡ ಅಂತ ಹೇಳಿದೆ, ಮನೆಗೆ ಹೋಗ್ಬಿಡೋಣ ಅಂತ. ಇಲ್ಲ, ನಿಂಗೆ ಸುಸ್ತಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ಪಾಪುಗೆ ಇದು ಬೇಕು ಅಂತ ಹಠ ಮಾಡಿದ್ಲು, ಅದು ಬಬಲ್ಸ್ ಬರುತ್ತಲ್ಲ ಅದು, ಅದು ಕೊಡಿಸ್ಕೊಟ್ಟೆ. ಆಮೇಲೆ ನನ್ನ ಹಸ್ಬೆಂಡು ಮಾವಿನಕಾಯಿಗೆ ಉಪ್ಪು ಖಾರ ಹಾಕ್ಕೊಡ್ತಾರೆ, ಈ ಥರ ಮಾವಿನಕಾಯಿ ಸ್ಲೈಸಾಗಿ ಹಚ್ಬಿಟ್ಟು ಕಟ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ಅದು ತಗೊಂಡ್ಬಂದಿದ್ರು. ಸೊ ಅದನ್ನು ತಿಂದೆ, ಚೆನ್ನಾಗಿತ್ತು. ಆಮೇಲೆ ನನ್ನ ಮಗಳು ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ.
ಇಲ್ಲೋಡು. ನಗು.
ಸೊ ಕಾರೇನು ಮೂವ್ ಆಗ್ತಾಯಿಲ್ಲ, ಕಾರ್ ನಿಲ್ಸಿದ್ದೀವಿ, ಗಾಳಿ ಬರ್ತಾಯಿದೆ. ಸೊ ಅವಳು ಆಟ ಆಡ್ತಾ ಇದ್ದಾಳೆ ಅಷ್ಟೇ.
ಓಹೋ. ಕುಚ್ಚ. ಏಯ್.
ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching, bye everyone.